ಅವರಿದ್ದಾಗ್ಲಿಂದ ಸಾಕಿದ್ರು ಶ್ರೀಮಾತೆರವ್ರನ್ನ, ಎಷ್ಟೊಂದು ವಾತ್ಸಲ್ಯದಿಂದ ಸಾಕಿದ್ರು ತಮ್ಮಗಳು ಅಂತ ಹೇಳ್ಬಿಟ್ಟು. ಅಮ್ಮನಿಗಿಂತ ಅಕ್ಕನೇ ಜಾಸ್ತಿ ಅವ್ರಿಗೆ ಸಾಕಿದ್ದು, ಬೆಳೆಸಿದ್ದು, ಸ್ಕೂಲಿಗೆ ಕರ್ಕೊಂಡು ಹೋಗೋದು, ಬಿಡೋದು, ಊಟಿದ್ದು, ಊಟ ಮಾಡ್ತಾರೆ, ಸ್ನಾನ ಮಾಡ್ತಾರೆ, ಎಲ್ಲ ಮಾಡಿದ್ದು ಅವರೇ. ಆದ್ರೆ ಅವ್ರಿಗೆ ಅದ್ಯಾವುದು ಬೇಕಿಲ್ಲ. ಎಲ್ಲಿಂದನೋ ಭಕ್ತರುಗಳೆಲ್ಲ ಬಂದು ಶ್ರೀಮಾತೆ ಹುಟ್ಟಿದ ಸ್ಥಳದಲ್ಲಿ ನಾವೇ ಒಂದು ಕಟ್ಟಡ ಕಟ್ಟಿಸ್ತೀವಿ ಅದ್ರ ನೆನಪಿಗೋಸ್ಕರ ಅಂದ್ರೆ, ಇವರು ಆ ಜಾಗ ನಮ್ಮದು, ನಮಗೆ ದುಡ್ಡು ಕೊಟ್ಟು ಕೊಂಡ್ಕೊಳ್ರಿ ಅಂತಿದ್ದಾರೆ. ಇಂಥ ಒಂದು ನಿರ್ಭಾಗ್ಯವಂತರನ್ನ ಎಲ್ಲಿ ನೋಡ್ಬೇಕು? ಅವ್ರ ಮನಸ್ಸಲ್ಲಿ ಇನ್ನೆಂಥ ಭಾವನೆ ಇರಬೇಕು ಶ್ರೀಮಾತೆಯವ್ರ ಬಗ್ಗೆ. ಪಕ್ಕದಲ್ಲಿ ಇದ್ದದ್ದು ಯಾರಿಗೂ ಯಾವತ್ತೂ ಬೆಲೆ ಇರಲ್ಲ, ಅದಕ್ಕೆ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಕೈ ಸಿಗಲಾರ್ದಂಗೆ ಆದಾಗ್ಲೇ ಅದಕ್ಕೊಂದು ಬೆಲೆ ಸಿಗೋದು, ಬಿಟ್ಟೋಗ್ಬಿಟ್ಟಿರುತ್ತೆ. ಅವಾಗ ಅದ್ರ ಬಗ್ಗೆ ಈಗ ಜನ್ಮಸ್ಥಳದಲ್ಲಿ ಒಂದು ಶಿಲೆ ಕಟ್ಟಿಸ್ಬೇಕು, ಗುಡಿ ಕಟ್ಟಿಸ್ಬೇಕಂತ, ಆದ್ರೆ ನೆರವೇರ್ಲೇ ಇಲ್ಲ. ಅದು ನನ್ನ ಜಾಗಕ್ಕೆ ಬಂದಿದ್ದು, ನಾನು ಫ್ರೀಯಾಗಿ ಕೊಟ್ಬಿಡ್ತೀನಿ ಅಕ್ಕ ನಿನ್ಗೆ, ಇನ್ನ ಉಳಿದಿದ್ದ ಜಾಗ ಇನ್ನೊಬ್ಬ ತಮ್ಮ ನೀನ್ ಏನಾದ್ರು ಮಾಡ್ಕೊ, ಅದು ನನಗೆ ಗೊತ್ತಿಲ್ಲ, ನನ್ಗೆ ಮಾತ್ರ ನಾನು ಕೊಟ್ಬಿಡ್ತೀನಿ ಅಂತ ಹೇಳ್ದ ಇವನು. ವಿಷಯವಾಗಿ ಈಗಲೇ ಬಂದು ಈಗಲೇ ಒಂದು ವ್ಯವಸ್ಥೆ ಆಗಿಬಿಡಲಿ ಎನ್ನುವುದೇ ನನ್ನ ಆಸೆ. ಕಾಳಿ ಮಾವ ತನ್ನ ಪಾಲಿನ ಭಾಗವನ್ನು ಈಗಿಂದೀಗಲೇ ಅಕ್ಕನ ಹೆಸರಿಗೆ ಬರೆಸಿಕೊಡಲು ಸಿದ್ಧವಾಗಿರುವುದನ್ನು ನೋಡಿದರೆ ಅವನೇನು ಅಕ್ಕನ ಮೇಲಿನ ಪ್ರೀತಿಯಿಂದ ಪುಕ್ಕಟೆಯಾಗಿಯೇ ಕೊಟ್ಟು ಬಿಡುತ್ತಾನೋ ಎಂದುಕೊಳ್ಳಕೊಳ್ಳಬೇಕು. ಆದರೆ ಮರುಕ್ಷಣದಲ್ಲೇ ಮರೆಯದೆ ಸೂಚಿಸುತ್ತಾನೆ, ಶರತ್ ಮಹಾರಾಜರು ನನ್ನ ಪಾಲಿನ ಜಾಗಕ್ಕೆ ಅದೆಷ್ಟು ಕೊಡಬೇಕೋ ಕೊಟ್ಟು ಕೊಂಡೇ ಕೊಂಡುತ್ತಾರೆ. ಎಲ್ಲರಿಗೂ ಏನಾಯ್ತು, ಅವ್ರ ಅಕ್ಕನಿಗೆ ಮೇಲೆ ಎಷ್ಟು ಪ್ರೀತಿ ಗೌರವದಿಂದ ತನ್ನ ಜಾಗ ಬಿಟ್ಕೊಟ್ಬಿಡ್ತಾನೆ ಅನ್ನೋ ತರ ಮಾತಾಡ್ದ. ಆಮೇಲೆ ಹಿಂದೆನೇ ಹೇಳ್ದ, ಶರತ್ ಮಹಾರಾಜರು ಇದ್ದಾರಲ್ಲ ಸ್ವಾಮಿ ಶಾರದಾನಂದ, ಅವ್ರೇನು ಮುಕ್ಸಕ್ಕೆ ತಗೊಳ್ಳಲ್ಲ ಬಿಡು, ಅದಕ್ಕೆ ಎಷ್ಟು ಬೇಕಷ್ಟು ನಾನು ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ದ. ಅವ್ರ ಮನಸ್ಸಲ್ಲಿ ಕೊಡ್ಲಿಲ್ಲ ಅಂತ ಕೊಡಬಾರ್ದು ಅಂತ ಇದ್ರೂ ಕೊಡ್ಬೇಕು ಇವಾಗ, ಈ ತರ ಹೇಳ್ದ ಅವನು.